ಯಾವ್ದು ಬರ್ಬೋದು?
ಸರ್, ಈಗಿನ ಪರಿಸ್ಥಿತಿನಲ್ಲಿ ಎಕ್ಸಿಟ್ ಪೋಲ್ಸನ್ನು ನಾವು ಅಲ್ಲಗಳಿತೇವೆ. ಯಾಕೆಂತಂದರೆ ಕಾಂಗ್ರೆಸ್ ಪಕ್ಷ ದುಡಿದಿರೋದು, ಸರ್ವಿಸ್ ಕೊಟ್ಟಿರೋದನ್ನು ಜನ ಅದನ್ನು ಕನ್ಸಿಡರ್ ಮಾಡಿದ್ದಾರೆ, ವೋಟ್ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಮಿನಿಮಮ್ 18 ಸೀಟ್ ನಮ್ಗೆ ಬರುತ್ತೆ ಅಂಥೇಳಿ ನಮಗೆ ಕಾನ್ಫಿಡೆನ್ಸ್ ಇದೆ. Because ಜನ ನಮ್ಮನ್ನು ಕೈ ಹಿಡಿದಿದ್ದಾರೆ. ಮೊದಲು MLA ಎಲೆಕ್ಷನಲ್ಲಿ ಯಾವ ರೀತಿ ಕೈ ಹಿಡಿದಿದ್ರೋ ಆ ರೀತಿ ಕೈ ಹಿಡಿದಿದ್ದಾರೆ. ಜನರ ಮೇಲೆ ನಮಗೆ ಭರವಸೆ ಇದೆ, ಸರ್ಕಾರದ ಮೇಲೆ ಜನರಿಗೂ ಭರವಸೆ ಇರೋದ್ರಿಂದ 18ರಿಂದ 19 ಸೀಟು ಈ ಸಲ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ MP ಸೀಟ್ಗಳು ಬರೋದ್ರಲ್ಲಿ ಸಂಶಯ ಇಲ್ಲ. ಬಟ್ ಎಕ್ಸಿಟ್ ಪೋಲ್ಸ್ ಪ್ರಕಾರ ಅವ್ರು 6, 5, 7 ಅಂತ ಹೇಳ್ತಾರೆ. ಬಟ್ ಅದು ಸರಿಯಲ್ಲ ಅಂತ ನಮ್ಮ ಒಂದು ಅನಿಸಿಕೆ.
ಕೋಲಾರದಲ್ಲಿ ಯಾರು?
ಕೋಲಾರದಲ್ಲಿ MPದು ಕಾಂಗ್ರೆಸ್ಸೇ ಗೆಲ್ಲುತ್ತೆ ಸರ್. ಯಾಕೆ ಅಂತಂದರೆ ಮೈನಾರಿಟೀಸು 100% ನಮ್ಗೆ ಫೇವರ್, ಕಾಂಗ್ರೆಸ್ ಫೇವರ್ ಆಗಿದ್ದಾರೆ, SC STs favour ಆಗಿದ್ದಾರೆ. ಜನರಲ್ ಕ್ಯಾಸ್ಟ್ ಅವ್ರು ಮಿನಿಮಮ್ 50% ಆದ್ರೂ there is winning chances for us. ಆದ್ದರಿಂದ ಕೋಲಾರ MP Congress MPನೇ ಬರುತ್ತೆ ಅಂತೇಳಿ 100% ಶೂರ್.
ನಿಮ್ಮ ಅಂದಾಜಿನ ಪ್ರಕಾರ ಎಷ್ಟು ಲೀಡ್ ಬರ್ಬೋದು?
ಸರ್, ಲೀಡು ಒಂದು 50-60 ಸಾವಿರ ಬರ್ಬೋದು.
ದೇಶದಲ್ಲಿ ಯಾವ ಯಾವ ಪಕ್ಷ?
ಸರ್, ನಮ್ಮ ಇದ್ರ ಪ್ರಕಾರ ಸರ್ವೇಗಳು ಹೇಳ್ದಂಗೆ BJP ಬರೋದು ಕಷ್ಟ ಇದೆ. ಯಾಕೆಂದರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಮೋದಿಗೆ ಎಗೇನೆಸ್ಟ್ ಅಲೆ ಅನ್ನೋದು ಬಹಳಷ್ಟಿದೆ. ಆದ್ದರಿಂದ ಕಾಂಗ್ರೆಸ್ಗೆ ಫೇವರ್ ಆಗ್ಬೋದು. ಮಿನಿಮಮ್ 275 ಸೀಟ್ ಕಾಂಗ್ರೆಸ್ ಬರುತ್ತೆ ಅಂತೇಳಿ ನಮ್ಮ ಒಂದು ಕಾನ್ಫಿಡೆನ್ಸ್ ಇದೆ.
ಎಷ್ಟು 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 ಸೀಟ್ ಬರ್ಬೋದಾ ಕಾಂಗ್ರೆಸ್?
275, ಮಿನಿಮಮ್ 275.
ಅಂದರೆ ಕಾಂಗ್ರೆಸ್ದೇನ?
ಕಾಂಗ್ರೆಸ್, ಓನ್ಲಿ ಕಾಂಗ್ರೆಸ್.
ಮೈತ್ರಿಕೂಟನ?
ಮೈತ್ರಿಕೂಟ ಕಾಂಗ್ರೆಸ್ ಸೇರಿ.
ನಿಮ್ಮ ಭಾಗದಲ್ಲಿ ಯಾವ ಥರ ಆಗಿದೆ?
ಸರ್, ನಮ್ಮ ಭಾಗದಲ್ಲಿ MPದು ನಮ್ಮದು ಎಲ್ಲ 80% ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಆಗಿದೆ. ಎಸ್ಪೆಷಲಿ ಗುಮ್ಮಕಲ್ ಪಂಚಾಯತಿನಲ್ಲಿ ಒಳ್ಳೆ ಲೀಡ್ ಬರುತ್ತೆ.
ಓಕೆ.